ಒಬ್ಬ ಹೋಮ್ ಮಿನಿಸ್ಟ್ರು ಪಕ್ಕದ ರಾಜ್ಯದವ್ರು ಬಂದು ಇಲ್ಲಿ ಸೀಸ್ ಮಾಡಿದ್ದಾರೆ. ಮೂರು ಜನ ಇನ್ಸ್ಪೆಕ್ಟರ್ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ಮಾಡೋದ್ ಬದಲು ಅವರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಮಾಧ್ಯಮದ ಮುಂದೆ the seized drug ಕ್ವಾಂಟಿಟಿಯನ್ನ, ಬೆಲೆಯನ್ನ ಸುಳ್ಳು ಹೇಳ್ತಾ ಇದ್ದಾರೆ ಅಂತ. We will write to CBI against G Parameshwar.
ನಮಸ್ಕಾರ ಕರ್ನಾಟಕ, welcome to True Lies News channel. ನಮ್ಮ ಚಾನಲ್ ಈ ಭ್ರಷ್ಟರ ಹಿಂದೆ ಕೈ ತೊಳ್ಕೊಂಡು ಬಿದ್ದಿದೆ. ಇದರ ಇಂಪ್ಯಾಕ್ಟ್ ಒಂದೊಂದು ನೋಡ್ತಾ ಇದ್ದೀರಾ. ಈಗ ಬೆಂಗಳೂರಲ್ಲಿ ಬರೀ ಡ್ರಗ್ಸ್ ಒಂದೇ ಸಿಗೋದಲ್ಲ, ಡ್ರಗ್ಸನ್ನು ತಯಾರು ಮಾಡ್ತಾ ಇದ್ದಂಥ ಫ್ಯಾಕ್ಟ್ರಿಗಳನ್ನು ಪಕ್ಕದ ಮಹಾರಾಷ್ಟ್ರದ ಪೊಲೀಸರು ಬಂದು ಅವರ ಅಡುಗು ತಾಣಗಳಿಗೆ ನುಗ್ಗಿ ಅವರುಗಳನ್ನು ಅರೆಸ್ಟ್ ಮಾಡಿ ಅಲ್ಲಿರುವಂಥ 20 ಕೋಟಿಗೂ ಹೆಚ್ಚು MDMA crystals ಮತ್ತು ಸಿಂಥೆಟಿಕ್ ಮೆಟೀರಿಯಲ್ಗಳನ್ನು ಸೀಸ್ ಮಾಡಿ ಕರ್ನಾಟಕದ ಪೊಲೀಸರ ಮಾನ ಮರ್ಯಾದೆಯನ್ನು ತೆಗೆದಂಥ ಪ್ರಕರಣ ಇದು. ಯಾಕೆ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ ಸ್ಕಾಟ್ಲ್ಯಾಂಡ್ಗಿಂತ ಉತ್ತಮವಾದಂಥ ಪೊಲೀಸ್ ಇದ್ದಾರೆ ಅಂತ ನಾವೇ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ಸಮಯದಲ್ಲಿ ನಮ್ಮ ಪೊಲೀಸರು ನಾನಾ ಕಾರಣಗಳಿಂದ ಕಳ್ಳತನ, ದರೋಡೆ, ಕೊಲೆ ಪ್ರಕರಣಗಳು, ಭ್ರಷ್ಟಾಚಾರಗಳಲ್ಲಿ ತೊಡಗಿರೋದ್ರಿಂದ ನಿಜವಾದ ಅಪರಾಧ ಪ್ರಕರಣಗಳಿಗೆ ಇವರು ಎಲ್ಲೋ ಒಂದು ಕಡೆ ತಮ್ಮ ಕರ್ತವ್ಯ ಲೋಪ ಮಾಡಿರೋದ್ರಿಂದ ಪಕ್ಕದ ಮಹಾರಾಷ್ಟ್ರದವರು ಬಂದು ಬೆಂಗಳೂರಲ್ಲಿ ಡ್ರಗ್ ಫ್ಯಾಕ್ಟ್ರಿಗಳನ್ನು ಹುಡುಕಿದ್ದಾರೆ ಅಂತಂದರೆ ನಿಜವಾಗ್ಲೂ ಇದೊಂದು I think ಅಪಹಾಸ್ಯ, ಮಾನಗೇಡಿತನ, ಸರ್ಕಾರದ ಒಂದು ಮಟ್ಟಕ್ಕೆ ಒಂದು ಫೇಲ್ಯೂರ್ ಅಂತ ಹೇಳ್ಬೋದು. It's a big failure in Bangalore. ಬೆಂಗಳೂರಿನ ಪೊಲೀಸ್ ಅವರ ಇದಕ್ಕೆ ನಿಜವಾಗ್ಲೂ I think ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರು ಉತ್ತರ ಕೊಡಬೇಕು. ನಿಮ್ಮ ಆಡಳಿತದಲ್ಲಿ, ನಿಮ್ಮ ಆಳ್ವಿಕೆಯಲ್ಲಿ ನಿಮ್ಮ ಪೊಲೀಸರಿಗೆ ಗೊತ್ತಿಲ್ಲದೆ ಬಾಗ್ಲೂರು, ಕೊತ್ತನೂರು, ಆವಲಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಡ್ರಗ್ ಫ್ಯಾಕ್ಟ್ರಿಗಳು ಹೇಗೆ ನಡೆಯುತ್ತಿತ್ತು? ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ನಿಮ್ಮನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ, ಈ ಭ್ರಷ್ಟ ಪೊಲೀಸರನ್ನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ನಾವು ಯಾವತ್ತೂ ಹೇಳಿಲ್ಲ ಒಳ್ಳೆ ಪೊಲೀಸರು ಇಲ್ಲ ಅಂತ. ಇವತ್ತೂ ಕೂಡ ನಾವು ಸಮರ್ಥನೆ ಮಾಡ್ತೀವಿ. ನಮ್ಮ ಪೊಲೀಸರು ಶಕ್ತರು, ಕೆಲಸ ಮಾಡುವಂಥವ್ರು, ಅದರಲ್ಲೂ ಕೂಡ ನಿಷ್ಠಾವಂತರಿದ್ದಾರೆ. ಆದರೆ ಇವತ್ತು ಈ ಒಂದು ರಾಜಕೀಯ ಪರಿಸ್ಥಿತಿನಲ್ಲಿ ಅಪಾಯಿಂಟ್ಮೆಂಟ್ಗೆ ದುಡ್ಡು, ಪೋಸ್ಟಿಂಗ್ಗೆ ದುಡ್ಡು, ಪ್ರಮೋಷನ್ಗೆ ದುಡ್ಡು ನಮ್ಮ ಹೊಲಸು ರಾಜಕಾರಣಿಗಳು ಪೀಕ್ತಾ ಇದ್ದರೆ ಇಡೀ ಪೊಲೀಸ್ ಇಲಾಖೆ ಭ್ರಷ್ಟಾಚಾರವನ್ನು ಒಂದು I think ಪಾತಾಳಕ್ಕೆ ಇಳಿದು ಹೋಗಿದೆ. ಇದರ ಒಂದು ಪ್ರಭಾವವೇ ನಮ್ಮ ಹೋಮ್ ಮಿನಿಸ್ಟ್ರು ಮತ್ತು I think Karnataka CCB ಪೊಲೀಸರು ನಾವು ಸ್ಕೆಚ್ ಆಗ್ತಾ ಇದ್ದೀವಿ, ನಾವು ಹಿಡಿತಾ ಇದ್ದೀವಿ ಅಂತಂದರೆ ಕಳೆದ 12 ವರ್ಷದಲ್ಲಿ ಈ ಒಂದು ಡ್ರಗ್ ದಂಧೆಯನ್ನು ಒಂದು ಹಿಮಾಲಯದ ಬೆಟ್ಟದ ಎತ್ತರಕ್ಕೆ ಬೆಳೆಸಿರುವಂಥ ಇದೇ ಪೊಲೀಸರು ಇವತ್ತು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಬದಲಿಗೆ ತಮ್ಮ ಭ್ರಷ್ಟಾಚಾರದಲ್ಲಿ ಇವರು ಮುಳುಗಿರೋದಾದರೆ ಪಕ್ಕದ ಮಹಾರಾಷ್ಟ್ರ ಪೊಲೀಸರು ಬಂದು 3 ಸ್ಟೇಷನ್ ಲಿಮಿಟ್ಸಲ್ಲಿ, ಒಂದು ಕೊತ್ತನೂರು ಚೇತನ್ ಇನ್ಸ್ಪೆಕ್ಟರ್ ಚೇತನ್ ಲಿಮಿಟ್ಸಲ್ಲಿ ಬರುತ್ತೆ, ಆವಲಹಳ್ಳಿ ರಾಮಕೃಷ್ಣ ರೆಡ್ಡಿ, ಜೊತೆಯಲ್ಲಿ ಬಾಗ್ಲೂರಲ್ಲಿ ಶಬರೀಶ್ ಅನ್ನೋ ಇನ್ಸ್ಪೆಕ್ಟರ್ ಲಿಮಿಟ್ಸಲ್ಲಿ ಈ ಫ್ಯಾಕ್ಟ್ರಿಗಳು ಆಪರೇಷನ್ಸ್ ಆಗ್ತಾ ಇತ್ತು. ಹಾಗೆ ಈ ಆಪರೇಷನ್ ನಡೆದ ಮೇಲೆ ಒಂದು ಮಟ್ಟಿನ ಮಾಹಿತಿ ಅಂತಂದರೆ 55 ಕೋಟಿ ರೂಪಾಯಿ ಬೆಲೆ ಬಾಳುವಂಥ MDA crystals, MDMA ಇದನ್ನು ತಯಾರು ಮಾಡ್ತಾರೆ ಬೇಸಿಕಲಿ. ಸೊ ಇದನ್ನು ಕ್ರಿಸ್ಟಲ್ಸು 4 kg ಸಿಕ್ಕಿತ್ತು, ಮತ್ತು ಸಿಂಥೆಟಿಕ್ ಲಿಕ್ವಿಡ್ MDMA 17 litre ಸಿಕ್ಕಿತ್ತು ಅಂತ ಮಾಹಿತಿಯನ್ನು ಮಾಧ್ಯಮಗಳ ಮುಖಾಂತರ ಮಹಾರಾಷ್ಟ್ರ ಪೊಲೀಸರು ಕೊಟ್ಟರೆ, ನಮ್ಮ ಹೋಮ್ ಮಿನಿಸ್ಟರ್ ಸಾರಾ ಸಗಡಾಗಿ ನೋ ನೋ ನೋ, ಡ್ರಗ್ಸೇ ಸಿಕ್ಕಿಲ್ಲ ಗುರು, ಯಾವುದೋ ಒಂದು ಸ್ವಲ್ಪ ಡ್ರಗ್ಸ್ ಸಿಕ್ಕಿದ್ದಾರೆ, ಆ ಡ್ರಗ್ಸನ್ನು ಹುಡುಕಿದ್ದು ಕೂಡ ನಮ್ಮ ಪೊಲೀಸರು, ಇಲ್ಲ ಅಂತಂದರೆ ಮಹಾರಾಷ್ಟ್ರ ಪೊಲೀಸರು ಅಲ್ಲಿಂದ ಬಂದು ವಾಪಸ್ ಹೋಗಬೇಕಾಯ್ತು ಅನ್ನೋ ರೀತಿಯಲ್ಲಿ ನಮ್ಮ ಹೋಮ್ ಮಿನಿಸ್ಟ್ರು ಮಾತಾಡಿ, ತದನಂತರ ಅವಶ್ಯಕತೆ ಇದ್ದರೆ ಆ 3 ಜನ ಇನ್ಸ್ಪೆಕ್ಟರ್ಗಳನ್ನು ಸಸ್ಪೆಂಡ್ ಮಾಡೋಣ ಅಂತ ಒಂದು ಅಡ್ಡಗೋಡೆ ಮೇಲೆ ದೀಪ ಇಕ್ಕೋ ರೀತಿಯಲ್ಲಿ ತಮ್ಮ ಡಿಪಾರ್ಟ್ಮೆಂಟನ್ನು, ತಮ್ಮ ಈ ಪೊಲೀಸ್ ವ್ಯವಸ್ಥೆಯನ್ನು ಸಮರ್ಥನೆ ಮಾಡೋ ಮಟ್ಟಿನಲ್ಲಿ ಹೋಮ್ ಮಿನಿಸ್ಟ್ರು ಸ್ಟೇಟ್ಮೆಂಟನ್ನು ಕೊಡ್ತಾರೆ. True Lies News ಭ್ರಷ್ಟರನ್ನು ಸಹಿಸೋದಿಲ್ಲ. True Lies News police ಇಲಾಖೆಯಲ್ಲಿ ಭ್ರಷ್ಟರು ಕರ್ತವ್ಯ ಲೋಪ ಮಾಡಿದ್ರೆ ಅವರ ಬೆನ್ನಿಂದೆ ಬೀಳುತ್ತೆ. True Lies News ಮಾಡಿದ್ದು ಸಹ ಇದೇ ಕೆಲಸವನ್ನು. True Lies News ನನ್ನ ಮುಖಾಂತರ ನಾನೇ ಖುದ್ದಾಗಿ ಒಂದು ವಿಡಿಯೋನ ನನ್ನ ಫೇಸ್ಬುಕ್ಕಲ್ಲಿ ಪರ್ಟಿಕ್ಯುಲರ್ಲಿ ಫಾರ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ಗೆ ಮಾಡಾಕ್ರಿ. ಮಿಸ್ಟರ್ ಪರಮೇಶ್ವರ್, ಈ 3 ಜನ ವ್ಯಕ್ತಿಗಳ ಕರ್ತವ್ಯ ಲೋಪದಿಂದ ಅಥವಾ ಗೊತ್ತಿದ್ದು ಈ ಒಂದು ಘಟನೆ ನಡೆದು ಹೋಗಿದೆ. ಏನಂತಂದರೆ ಇವರ ಲಿಮಿಟ್ಸಲ್ಲಿ ಫ್ಯಾಕ್ಟ್ರಿಗಳು ಸಿಕ್ಕಿದೆ, ಅದನ್ನು ಕಂಡುಹಿಡಿದವರು ಇವರು ಯಾರೂ ಅಲ್ಲ, ಬದಲಿಗೆ ಮಹಾರಾಷ್ಟ್ರ ಪೊಲೀಸರು. So it is a clear violation of the duties, ಕರ್ತವ್ಯ ಲೋಪ ಇದೆ. ಇವರುಗಳನ್ನು ಸಸ್ಪೆಂಡ್ ಮಾಡಬೇಕು. ಜೊತೆಯಲ್ಲಿ ಸಂಬಂಧಪಟ್ಟಂಥ ACP, DCP ಮತ್ತು ಇದರಲ್ಲಿ ನಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆದಂಥ ಸೀಮಂತ್ ಕುಮಾರ್ ಅವರ ಪಾತ್ರ ಏನಾದಿದೆಯಾ ಅದರ ಬಗ್ಗೆನೂ ತನಿಖೆ ಆಗಬೇಕು. ಬಟ್ ಇಮಿಡಿಯೇಟ್ಲಿ ಈ 3 ಜನರನ್ನ ಸಸ್ಪೆಂಡ್ ಮಾಡಬೇಕು. ಇವರನ್ನು ನೀವು ಪ್ರೊಟೆಕ್ಟ್ ಮಾಡಿದ್ರೆ ಜಿ ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಅವರೇ, ನಿಮ್ಮ ಮೇಲೆ CBIಗೆ ನಮ್ಮ True Lies News ಕಂಪ್ಲೇಂಟನ್ನು ಕೊಡುತ್ತೆ. ನಿಮ್ಮ ಪಾತ್ರ ಈ ಒಂದು ಡ್ರಗ್ ಫ್ಯಾಕ್ಟ್ರಿಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿ ಬರ್ತಾ ಇರುವಂಥ ಡ್ರಗ್ಗಿನ ದಂಧೆಯಲ್ಲಿ ಈ ಇನ್ಸ್ಪೆಕ್ಟರ್ಗಳ ಪಾತ್ರವನ್ನು ಏನಿದೆಯೋ ತನಿಖೆ ಗೊತ್ತಾಗಬೇಕು, ಅವರನ್ನು ಅಮಾನತು ಮಾಡಬೇಕು ಮತ್ತು ಅದರ ಮೇಲೆ ತನಿಖೆ ನಡೀಬೇಕು. ಅಕಸ್ಮಾತ್ ನೀವು ಅಮಾನತು ಮಾಡಿಲ್ಲ ಅಂತಂದರೆ ಕರ್ನಾಟಕದ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರ ವಿರುದ್ಧ True Lies News CBIಗೆ ಕಂಪ್ಲೇಂಟ್ ಕೊಡಲಿದೆ. ನಿಮ್ಮ ಪಾತ್ರವನ್ನು ಸಹ ತನಿಖೆ ಮಾಡಿಸ್ತೀವಿ ಅಂತ ಹೇಳಿ ನಿನ್ನೆ ಬೆಳಗ್ಗೆ ನಾವು ವಿಡಿಯೋನ ಮಾಡಾಕಿದ್ದು. ಸಂಜೆ ಹೊತ್ತಿಗೆ ಒಂದು ಅಫಿಷಿಯಲ್ I think ಒಂದು ಇನ್ಪುಟ್ಸ್ ಬರುತ್ತೆ. 3 ಜನ ಪೊಲೀಸರು ಯಾರ್ಯಾರು ಅಂತಂದರೆ ಕೊತ್ತನೂರು ಚೇತನ್, ಈ ಚೇತನ್ ಕುಮಾರ ಮುಂಚೆ ಕೊಡಿಗೇಹಳ್ಳಿ ಇನ್ಸ್ಪೆಕ್ಟರ್ ಆಗಿದ್ದ, ಅಲ್ಲಿಂದ I think transfer ತೊಗೊಂಡು ಈಗ ಕೊತ್ನೂರ್ಗೆ ಹೋಗಿ ಅಲ್ಲಿ ಫ್ಯಾಕ್ಟ್ರಿಗಳನ್ನು ಓಪನ್ ಮಾಡೋಕ್ಕೆ ಕಾರಣಕರ್ತನಾಗಿ ಕರ್ತವ್ಯ ಲೋಪದಲ್ಲಿ ಸಸ್ಪೆಂಡ್ ಆಗಿದ್ದಾನೆ. ಕೊತ್ತನೂರು ಇನ್ಸ್ಪೆಕ್ಟರ್ ಚೇತನ್ ಕುಮಾರ್, ಮಾಜಿ ಕೊಡಿಗೇಹಳ್ಳಿ ಇನ್ಸ್ಪೆಕ್ಟರ್ ಆಗಿದ್ದಂಥ ಚೇತನ್ ಕುಮಾರ್ ಸಸ್ಪೆಂಡ್ ಆರ್ಡರನ್ನು I think police ಇಲಾಖೆ ಮಾಡಿದೆ. ಜೊತೆಯಲ್ಲಿ ಬಾಗಲೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸಿನ ಶಬರೀಶ್, ಓಕೆ, ಈ ಬಾಗಲೂರು ಸ್ಟೇಷನ್ ಲಿಮಿಟ್ಸ್ ಬರೋದು once again DCP north east ಈಶಾನ್ಯ ಬದ DCP Sajith Vijay ಅವರಿಂದ. ಈಗ ಸಜಿತ್ ವಿಜಯ್ ಹೇಳಬೇಕು, ಇಷ್ಟೆಲ್ಲ ಇಂಟೆಲಿಜೆನ್ಸಿ ನೆಟ್ವರ್ಕ್ ಇರುವಂಥ ಸಜಿತ್ ನಿಮ್ಮ ಲಿಮಿಟ್ಸಲ್ಲಿ ಈ ಫ್ಯಾಕ್ಟ್ರಿಗಳು ಹೇಗೆ ಬಂತು? ಬರೀ ಇನ್ಸ್ಪೆಕ್ಟರ್ಗಳನ್ನ ಸಸ್ಪೆಂಡ್ ಮಾಡಿದ್ರೆ ಸಾಕ? ಈ DCPಯ ಪಾತ್ರ, DCP ಈಶಾನ್ಯ ಸಜೀತನ ಪಾತ್ರ ಏನಿದೆ ಅದರ ಬಗ್ಗೆ ಸಹ ತನಿಖೆ ಆಗಬೇಕು ಅಂತ ನಮ್ಮ True Lies News ಆಗ್ರಹ ಮಾಡುತ್ತೆ. ಮತ್ತು ಇದರ ಮೇಲೆ ತನಿಖೆ ಮಾಡಬೇಕು ಅಂತ ಹೇಳುತ್ತೆ. ಶಬರೀಶನ ಸಸ್ಪೆಂಡ್ ಆಯಿತು, ಕೊತ್ತನೂರಿನ ಚೇತನ್ ಕುಮಾರ್ ಆಯಿತು, ರಾಮಕೃಷ್ಣ ರೆಡ್ಡಿ ಆವಲಹಳ್ಳಿಯನ್ನು ಸಸ್ಪೆಂಡ್ ಮಾಡಿ ಪೊಲೀಸ್ ಇಲಾಖೆ ಯಥಾ ರೀತಿಯಲ್ಲಿ ಕೈ ತೊಳೆದುಕೊಂಡಿದೆ. ನಮ್ಮ ಇನ್ವೆಸ್ಟಿಗೇಷನ್, True Lies investigation inputs ಹೇಳುತ್ತೆ, ಈ ಎಲ್ಲ ಅಕ್ರಮಗಳು, ಈ ಒಂದು ಡ್ರಗ್ ದಂಧೆಗಳಿಂದ ಪೊಲೀಸ್ ಇಲಾಖೆಗೆ ನೂರಾರು ಕೋಟಿ ಪ್ರತಿ ತಿಂಗಳು ಲಂಚ ಬರುತ್ತೆ. ಲಂಚವನ್ನು ತಿಂದು ಮಂಗನ ರೀತಿಯಲ್ಲಿ ಮಲಗಿರುವ ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಗಂಟೆಯನ್ನು ಕಟ್ಟಿದ್ದು ಬೇರೆ ಯಾರೂ ಅಲ್ಲ, ಪಕ್ಕದ ಮಹಾರಾಷ್ಟ್ರ ಪೊಲೀಸರು ಬೆಂಗಳೂರಿಗೆ ಬಂದರು, 3 ಫ್ಯಾಕ್ಟ್ರಿಗಳನ್ನು ರೇಡ್ ಮಾಡಿದ್ರು, ಸೀಸ್ ಮಾಡಿದ್ರು. ತದನಂತರ ಬೆಂಗಳೂರಿನ ಪೊಲೀಸರಿಗೆ, ಕರ್ನಾಟಕ ಪೊಲೀಸರಿಗೆ ನಿದ್ದೆಯಿಂದ ಎದ್ದೇಳ್ರಪ್ಪ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಇವತ್ತು ಪಕ್ಕದ ರಾಜ್ಯದ ಪೊಲೀಸರು ಬಂದು ಇಲ್ಲಿನ ಫ್ಯಾಕ್ಟ್ರಿಗಳನ್ನು ಸೀಸ್ ಮಾಡೋ ಮಟ್ಟಕ್ಕೆ the government ಮತ್ತು ಇಲ್ಲಿನ ಪೊಲೀಸರು ಫೇಲು ಆಗಿದ್ದಾರೆ. ಬಟ್ ಭ್ರಷ್ಟರ ಹಿಂದೆ ನಾವು ಯಾವಾಗಲೂ ಇದ್ದೇ ಇರ್ತೀವಿ. ನಮ್ಮ ಎಚ್ಚರಿಕೆ ಗಂಟೆ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರಿಗೆ, ನೀವು ಇವುಗಳನ್ನು ಸಂಬಂಧಪಟ್ಟಂಥ ಕರ್ತವ್ಯ ಲೋಪದ ಮೇಲೆ ನೀವು ಸಸ್ಪೆಂಡ್ ಮಾಡಿಲ್ಲ ಅಂತಂದರೆ ನಿಮ್ಮ ಮೇಲೆ CBIಗೆ ದೂರು ಕೊಡಲಾಗುತ್ತೆ ಅಂತ True Lies News ಟೀಮನ್ನು ನಿಂತ್ಕೊಂಡಾಗ ನಿನ್ನೆ ಸಂಜೆ ಹೊತ್ತಿಗೆ 3 ಜನರನ್ನು ಸಸ್ಪೆಂಡ್ ಮಾಡಿ ಆದೇಶವನ್ನು ಹೊರಡಿಸಿದಂಥ ಪೊಲೀಸ್ ಇಲಾಖೆ ಜನ ಎಚ್ಚೆತ್ಕೊಳ್ಬೇಕು. ಇವತ್ತು ನಮ್ಮ ಮಕ್ಕಳು ಡ್ರಗ್ಗಳನ್ನು ಸೇವನೆ ಮಾಡಿ ಇವತ್ತು drug, ganja, rape, crime, chain snatching, murder, ದರೋಡೆ ಎಲ್ಲದಕ್ಕೂ ಸಹ ಈ ಒಂದು ಗಾಂಜಾ ಮತ್ತು ಡ್ರಗ್ಸಿನ ಏಟೇ ಇಂಪಾರ್ಟೆಂಟು. ಇದರಲ್ಲಿ 10,000 ರೂಪಾಯಿ ಗಾಂಜಾಯಿಂದ ಹಿಡಿದು ಹೈಡ್ರೋ ಅನ್ನೋ 1 ಕೋಟಿ ರೂಪಾಯಿವರೆಗೂ ಈ MDMA ಅನ್ನೋ ಒಂದು ಡ್ರಗ್ ಏನಿದೆ, ಇದರ ಬೆಲೆ ನಿಖರವಾದಂಥ ಬೆಲೆ 1.5 ಕೋಟಿ ರೂಪಾಯಿ ಅಂತ ಹೇಳುತ್ತಾ, ಕೋಟಿ ಕೋಟಿ ಬೆಲೆ ಬಾಳುವ ಡ್ರಗ್ಸ್ ಫ್ಯಾಕ್ಟ್ರಿಗಳು ಒಂದು ಸಮಯದಲ್ಲಿ ಗಾರ್ಡನ್ ಸಿಟಿ ಆಗಿತ್ತು. ಕೆಂಪೇಗೌಡರು 15ನೇ ಶತಮಾನದಲ್ಲಿ ಗಾರ್ಡನ್ ಸಿಟಿಯನ್ನು ಬಿಟ್ಟು ನಮ್ಮ ಕೈಗೆ ಹೋದರೆ ಇವತ್ತು ಅದನ್ನು ಡ್ರಗ್ ಸಿಟಿ, ಕ್ರೈಮ್ ಸಿಟಿ, ದರೋಡೆ ಸಿಟಿ, ಭ್ರಷ್ಟಾಚಾರದ ಸಿಟಿಯನ್ನು ಮಾಡಿಟ್ಟಿದ್ದೇವೆ ಅಂತ ಹೇಳುತ್ತಾ, ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರೇ, ಈ ಎಲ್ಲ ಡ್ರಗ್ ದಂಧೆಗಳಿಗೆ ನಿಮ್ಮ ಭ್ರಷ್ಟ ಪೊಲೀಸ್ ಇಲಾಖೆಯೇ ನೇರವಾಗಿ ಕಾರಣ ಅಂತ ಹೇಳುತ್ತಾ, ತಿಂಗಳು ತಿಂಗಳು 130 ಪೊಲೀಸ್ ಸ್ಟೇಷನ್ ಬೆಂಗಳೂರಿನಲ್ಲಿ ಕೋಟಿ ಕೋಟಿ ಲಂಚವನ್ನು ಪೀಕ್ತಾರೆ. ಅವರ ಮೇಲಿರುವಂಥ ಅಧಿಕಾರಿಗಳು ನಿದ್ರೆಯಲ್ಲಿ ಜಾರಿದ್ದಾರೆ. ಯಾಕೆ ಅಂತಂದರೆ ಒಂದು ಪೊಲೀಸ್ ಕಾನ್ಸ್ಟೇಬಲಿಂದ ಹಿಡಿದು ಒಬ್ಬ ಪೊಲೀಸ್ ಕಮಿಷನರ್ಗೂ ಈ ಒಂದು ದಂಧೆಯ ಭ್ರಷ್ಟಾಚಾರದ ಹಣ ಹರಿಯುತ್ತೆ ಅಂತ ಮಾಹಿತಿ ಇದೆ. ನಿಖರವಾಗಿ ನಿಷ್ಠಾವಂತ ಅಧಿಕಾರಿ ಏನಾದರೂ ಅಥವಾ CBIಯಿಂದ ಏನಾದರೂ ಈ ತನಿಖೆ ಆದರೆ ಖಂಡಿತವಾಗಿ ಸಾಕಷ್ಟು ಪೊಲೀಸರು ಪರಪ್ಪನಗ್ರಹಾರ ಜೈಲು ಸೇರ್ತಾರೆ ಅಂತ ಹೇಳುತ್ತಾ, ಭ್ರಷ್ಟರೇ ಎಚ್ಚರ. True Lies News ನಿಮ್ಮನ್ನು ವಾಚ್ ಮಾಡ್ತಾ ಇದೆ. ಕಣ ಕಣದಲ್ಲೂ ಕನ್ನಡ. ಧನ್ಯವಾದಗಳು ಕರ್ನಾಟಕ.